ಶಾಲ್ಮಲೆಯ ಚೆಲುವಿನ ಹಾದಿಯಲ್ಲಿ ಒಂದಷ್ಟು ದೂರ ನಡೆಯುವ ಪ್ರಯತ್ನ ನಮ್ಮದು. ಪ್ರತಿ ಸೊಗಸನ್ನು ಕಣ್ತುಂಬಿಕೊಳ್ಳುವ ಸಂಭ್ರಮದಿಂದ ಹೊರಟಿದ್ದೇವೆ. ಕತ್ತಿ ಮತ್ತು ಕೋಲು ಕೈಯಲ್ಲಿ ಯಾವುದಕ್ಕೂ ಇರಲೆಂಬ ಸದುದ್ದೇಶದಿಂದ ಕ್ಯಾಮೆರಾ ಹೆಗಲಿಗೇರಿಸಿಕೊಂಡು ನಡೆಯುತ್ತಿದ್ದೇವೆ. ಬೇಸಿಗೆಯ ಬಿರುಬಿಸಿಲಿನಿಂದಾಗಿ ನೀರು ಬರಿದಾದಂತೆ ಕಂಡರೂ ನದಿಯ ಒಡಲಿನ ಗುಂಡಿಗಳಿನ್ನೂ ಜೀವಂತವಾಗಿವೆ. ಹಾದಿಯಲ್ಲದ ಹಾದಿಯ ನಮ್ಮ ಈ ಪ್ರಯಾಣದಲ್ಲಿ ಆಚೀಚೆ ಹಸುರಿನ ದಟ್ಟ ಕಾಡಿದ್ದರೂ ಕಾಲು ಬುಡದಲ್ಲಿ ಬರೀ ಕಲ್ಲುಗಳೇ ಹಾಸಿಕೊಂಡಿವೆ. ಯಾರೋ ಕಡಿದು ಅಲ್ಲಲ್ಲೇ ಬಿಟ್ಟು ಹೋದಂತೆ ಕಾಣಿಸುವ ಈ ಕಲ್ಲುಗಳು ತಮ್ಮೆದುರು ನಮ್ಮನ್ನು ನೀವೆಷ್ಟು ಕುಬ್ಜರೆಂದು ಹೇಳುತ್ತಿರುವಂತೆ ಅನ್ನಿಸುತ್ತಿದೆ. ಮಳೆಗಾಲದ ನೀರಿನ ರಭಸಕ್ಕೆ ಸಿಕ್ಕು ಕಲ್ಲು ಕರಗಿರುವುದನ್ನು ಇಲ್ಲಿ ಕಾಣಬಹುದಾಗಿದೆ. ಸವೆದ ಕಲ್ಲುಗಳ ನಯವನ್ನೂ ಸಹಿತ ಗಮನಿಸಬಹುದಾಗಿದೆ. ಅಜ್ಞಾತ ಕಲಾವಿದನ ಕೈಚಳಕದ ನವ್ಯ ಕಲಾಕೃತಿಯಂತೆ ಕಾಣುವ ಇದೂ ಕೂಡ ಮಳೆಗಾಲ ಪೂರ್ತಿ ಮೈದುಂಬಿ ಸಾಗುವ ನೀರಿನದೇ ಕೊಡುಗೆ. ಈ ಸ್ಥಳವನ್ನು ಕಂಡಾಗ ನೀರಿಲ್ಲದ ಹೊಳೆಯ ಪಾಳು ಬಿದ್ದ ಸಾಮ್ರಾಜ್ಯವೆಂದು ಯೋಚಿಸಬಹುದು. ನಮ್ಮೊಳಗಿನ ಮುರಿದು ಬಿದ್ದ ನಮ್ಮದೇ ಕನಸುಗಳೆಂದು ಭಾವಿಸಬಹುದು. ಇದು ಯಾವುದೇ ಜೀವಿಯ ನೆತ್ತರವಲ್ಲ, ಭೂಮಿಯಿಂದ ಹೊರಬರುವ ನೀರಿನ ಬಣ್ಣವೇ ಹೀಗಿದೆ. ಇದನ್ನು ಸ್ಥಳೀಯರು ಕೆಂಜವಳು, ಕೆಂಪು ಚಿತ್ರಮೂಲವೆಂದು ಗುರುತಿಸುತ್ತಾರೆ. ಏನೋ ಕತೆ ಹೇಳುತ್ತಿರುವಂತೆ ಕಾಣಿಸುವ ಈ ಕಲ್ಲುಗಳು ಯಾವುದು ದೇವತೆಯ ಶಾಪಕ್ಕೆ ಸಿಕ್ಕು ಬಂಡೆಗಳಾದ ಜನರೇ ಇರಬಹುದು. ಹೊತ್ತೇರಿದಂತೆ ಉರಿಯುವ ಸೂರ್ಯನ ಕೆಳಗೆ ಸುಡುವ ಕಲ್ಲ ಮೇಲಿನ ನಮ್ಮ ಪಯಣ ಅಲ್ಲಲ್ಲಿ ನಿಂತು ಸುಧಾರಿಸಿಕೊಳ್ಳುತ್ತಾ ಮುಂದುವರಿಯುತ್ತಿದೆ. ಎಲ್ಲಾದರೂ ಸ್ವಲ್ಪ ನೆರಳು ಸಿಕ್ಕರೆ ಅದೇ ಸೌಭಾಗ್ಯವೆಂದು ಆ ನೆರಳಿನಲ್ಲಿ ನಿಂತು ಅಲ್ಲಿಯವರೆಗೆ ಚಿತ್ರಿಸಿಕೊಂಡ ವಿಡಿಯೋ ಪರೀಕ್ಷಿಸಿಕೊಳ್ಳುವುದು ಇದ್ದೇ ಇದೆ. ಪಕ್ಕದಲ್ಲೇ ಹಸುರಿನ ಕಾಡಿದ್ದರೂ ಈ ನದಿಯಲ್ಲಿ ನೆರಳು ಸಿಕ್ಕುವುದು ತೀರಾ ಕಮ್ಮಿ. ದಿಬ್ಬದ ಮೇಲಿನ ತಂಪಿನಲ್ಲಿ ನಡೆಯೋಣವೆಂದರೆ ಇಲ್ಲಿಯ ಕಾಡು ನಡೆಯಲು ಸಾಧ್ಯವೇ ಇಲ್ಲದಷ್ಟು ನಿಬಿಡವೂ ಹೌದು.
ಹಾಗಾಗಿ ಈ ಪಯಣದಲ್ಲಿ ಬಂಡೆಗಲ್ಲುಗಳ ಮೇಲೆ ನಡೆಯಬೇಕು. ಎಲ್ಲಾದರೂ ಸ್ವಲ್ಪ ಹೆಜ್ಜೆ ಊರಲು ಹಸಿರು ಸಿಕ್ಕರೆ ಸಂತೋಷವನ್ನು ಪಡಬೇಕು. ನೀರಿನ ಗುಂಡಿ ಕಂಡಿತೆಂದು ಅದರೊಳಗಿಳಿದು ಈಜುವಂತೆಯೂ ಇಲ್ಲ. ಅದು ಆಳವಿಲ್ಲದಂತೆ ಅನ್ನಿಸಿದರೂ ಇಳಿದು ಮುಳುಗಿಯೇ ಹೋದ ಉದಾಹರಣೆಗಳೂ ಇವೆ. ಹೀಗೆ ಕಲ್ಲಿನ ಮೇಲೆ ನಡೆಯುವಾಗ ಕಲ್ಲಿನ ಇಕ್ಕಟ್ಟಾದ ಪಡಕುಗಳಲ್ಲಿ ಕಾಲು ಸಿಕ್ಕಿಕೊಳ್ಳುವ ಸಾಧ್ಯತೆ ಇದೆ. ಬೀಳದಂತೆ ಆಳವಾದ ಕಂದಕಗಳನ್ನು ದಾಟಬೇಕಾದ ಅನಿವಾರ್ಯತೆಯೂ ಇದೆ. ನೀರಿನಲ್ಲಿ ತೇಲಿ ಬಂದು ಕಲ್ಲಿಗೆ ಸಿಕ್ಕಿಬಿದ್ದ ಗಿಡದ ಅಸ್ಥಿಪಂಜರವಿದು. ನೀರಿನ ಸೆಳವಿಗೆ ಮೈಯುಜ್ಜಿ ಚರ್ಮ ಕಳಚಿಕೊಂಡು ಈ ಸ್ಥಿತಿಗೆ ಬಂದಿರುವುದನ್ನು ಕಾಣಬಹುದು. ಎಲ್ಲಿಂದಲೋ ತೇಲಿ ಬಂದ ನಾಟ ಕೂಡ ಹೆಬ್ಬಂಡೆಯ ತಲೆಯೇರಿ ನಿದ್ದೆ ಹೋದಂತೆ ಕಾಣಿಸುತ್ತಿದೆ. ತಮ್ಮ ಇರುವಿಕೆಯನ್ನು ಜಗತ್ತು ಗಮನಿಸಲೆಂಬಂತೆ ಇಲ್ಲಿ ಹಸುರಿನೊಂದಿಗೆ ಈ ಬಂಡೆಗಳು ನೀರಿನಲ್ಲಿ ಪ್ರತಿಫಲಿಸುತ್ತಿವೆ. ನಾವು ಬೇಗೆಗೆ ಸುಸ್ತಾದಂತೆ ನಡೆಯುತ್ತಿದ್ದರೆ ಬಿಸಿಲಿಗೆ ಬಾಯಾರದ ನೀರು ಬೆಂದು ಬಿಸಿಯೇರಿದ ಕಲ್ಲುಗಳ ನಡುವೆ ಸರಾಗವಾಗಿ ಹರಿದು ಹೋಗುತ್ತಿದೆ. ಅಲ್ಲಲ್ಲಿ ತನ್ನ ಇರುವಿಕೆಯ ಸದ್ದಿನೊಂದಿಗೆ ಹಾಲಿನಂತ ಬಿಳಿ ಬಿಳಿಯ ನೊರೆಗಳನ್ನು ಉಕ್ಕಿಸಿ ಸರಿದು ಹೋಗುತ್ತಿದೆ. ಯಾವುದೋ ಪಕ್ಷಿಯ ಹಾಡಿನೊಂದಿಗೆ ತಂಗಾಳಿಯ ಸುಳಿಯೊಂದು ಸೋಂಕಿದಂತಾದರೆ ಅದೇ ಪುಣ್ಯ. ಆದರೆ ಬೇಸಿಗೆಯ ಕೊನೆಗಾಲದಲ್ಲಿರುವುದರಿಂದ ನಮಗೆ ಆ ಭಾಗ್ಯವೂ ಇಲ್ಲ. ಬಂಡೆಯನ್ನೇ ತಬ್ಬಿ ಹಿಡಿದಿರುವ ಈ ಗಿಡದ ಛಲದ ಮುಂದೆ ಸೋಲಬಾರದೆಂಬ ಹಠ ನಮ್ಮೊಳಗೂ ಸ್ವಲ್ಪ ಮೂಡಿರಬೇಕು. ಬತ್ತಿ ಬರಡಾದಂತೆ ಕಾಣುವ ಈ ನದಿಯಲ್ಲಿ ಅಂಥದೊಂದು ಹಠದಿಂದಲೇ ನಾವು ಸುಮಾರು 2 ತಾಸಿನ ದಾರಿ ಕ್ರಮಿಸಿದ್ದೇವೆ. ಅಂತೂ ಈಗ ದೂರದಲ್ಲೆಲ್ಲೋ ನೀರು ಕೆಳಧುಮುಕುತ್ತಿರುವ ಸದ್ದು ಕೇಳಿಸುತ್ತಿದೆ. ಮುಂದೆ ಮುಂದೆ ಹೋದಂತೆ ಕಣ್ಣಿಗೂ ಒಂಚೂರು ಕಾಣಿಸುತ್ತಿದೆ.
ಪೂರ್ತಿ ಕಾಣಬೇಕಾದರೆ ಸುಮಾರು 50 ಅಡಿಗಿಂತ ಆಳಕ್ಕೆ ಇಳಿಯಲೇಬೇಕು. ಇಳಿಯುವಾಗ ಸ್ವಲ್ಪ ಜಾರಿದರೂ ಪ್ರಪಾತಕ್ಕೆ ಬೀಳುವುದು ನಿಶ್ಚಿತವಾಗಿದೆ. ಈಗ ನಾವು ಅದ್ಭುತವಾದ ಜೋಗವೊಂದರ ಎದುರಿನಲ್ಲಿದ್ದೇವೆ. ಒಮ್ಮೆಗೇ ಧುಮುಕದ ಇದರ ಸೌಂದರ್ಯ ನಿಜಕ್ಕೂ ಮನಮೆಚ್ಚುವಂತಿದೆ. ಇನ್ನು ಕೆಳಗಿಳಿಯಲು ಹಗ್ಗದ ಸಹಾಯವಿಲ್ಲದೆ ನಮ್ಮಿಂದ ಆಗುವುದಿಲ್ಲ. ಕೆಳಗೆ ಇಳಿದು ಒಂದರ್ಧ ಕಿಲೋಮೀಟರ್ ನಡೆದರೆ ಪ್ರಸಿದ್ಧ ಶಿವಗಂಗಾ ಪಾಲ್ಸ್ ಸಿಗುತ್ತದೆಂದು ಹೇಳಲಾಗುತ್ತದೆ. ಆ ಹಿರಿಜೋಗದ ಹಿಂದಿನ ಈ ಮರಿಜೋಗವಿರುವುದು ಉತ್ತರ ಕನ್ನಡ ಜಿಲ್ಲೆ ಯಲ್ಲಾಪುರ ಸಿರ್ಸಿ ತಾಲೂಕಿನ ಗಡಿಭಾಗದಲ್ಲಿ ಹರಿಯುವ ಶಾಲ್ಮಲಾ ಎಂಬ ಹೆಸರಿನ ಗಣೇಶ್ ಪಾಲ್ ನದಿಯಲ್ಲಿ. ಅರ್ಧ ತಾಸು ಇಲ್ಲೇ ಇದ್ದು ಮತ್ತೆ ಮರಳಬೇಕೆಂದರೆ ಹಿಂದೆ ಬರುವಾಗ ಇದ್ದ ಉಮೇದು ನಮ್ಮೊಳಗೆ ಈಗ ಸ್ವಲ್ಪವೂ ಕಾಣಿಸುತ್ತಿಲ್ಲ. ಆದರೂ ಬೇಗ ಮನೆಗೆ ಮರಳುವ ಹಂಬಲದಿಂದ ಹೆಜ್ಜೆಗಳನ್ನು ಹುಷಾರಿಯಿಂದ ಊರುತ್ತಾ ನಾನು ಮತ್ತು ಅಳಿಯ ಸಮರ್ಥ ಹೆಗಡೆ ಮೇಲೇರಿ ಹೊರಟೆವು. ಮುಂದೆ ಮತ್ತದೇ ಕಲ್ಲು ಹಾದಿಯ ಪಯಣ. ಏರುವುದು, ಇಳಿಯುವುದು, ದೊಡ್ಡ ದೊಡ್ಡ ಬಂಡೆಗಳನ್ನು ಕಂಡು ಬೆರಗಾಗುತ್ತಾ ಸಾಗುವುದು.